Hi friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ chakali recipe ರೀ. ಅದಕ್ಕೆ ಚಕ್ಲಿ ಮಾಡೋಕೆ ಯಾವುದೇ ಥರ ಅಕ್ಕಿ ನೆನ್ಸೋದು ಬೇಕಾಗಿಲ್ರಿ, ಬ್ಯಾಳಿ ನೆನ್ಸೋದು ಬೇಕಾಗಿಲ್ರಿ. ಸೂಪರ್ ಆಗಿ ಒಂದೆರಡು ಕಪ್ ರೇಷನ್ ಅಕ್ಕಿ ಇದ್ದು ಅಂದ್ರೆ ಸಾಕು ನೋಡ್ರಿ. ಮಸ್ತಾಗಿ ಗರಿ ಗರಿ ಆಗಿರುವಂಥ ಚಕ್ಲಿ ಮಾಡ್ಬೋದು ನೋಡ್ರಿ. ಮಾಡೋದಂತೂ ಭಾಳ ಸಿಂಪಲ್ ಐತ್ರಿ. ಒಂದು ಹತ್ತು ನಿಮಿಷನ ತನ ಈ ಚಕ್ಲಿ ನಾವು ಮಾಡ್ಬೋದು ನೋಡ್ರಿ. ಬರ್ರಿ ಮೊದ್ಲು ಏನು ಮಾಡೋಮಂತ ನೋಡೋಣ್ರಿ. ಇಲ್ಲಿ ಎರಡು ಕಪ್ ಆಗೋಷ್ಟು ರೇಷನ್ ಅಕ್ಕಿ ತೊಗೊಂಡೀನ್ರಿ ನಾ. ಇದನ್ನೇನು ಮಾಡ್ಬೇಕ್ರಿ, ಸ್ವಲ್ಪ ಬಟ್ಟಿಲೆ ಒರೆಸ್ಕೋಬೇಕ್ರಿ. ಯಾಕಂದ್ರೆ ಧೂಳದು ಇರ್ತೈತಲ್ರಿ ರೇಷನ್ ಅಕ್ಕಿಗೆ, ಹಂಗಂತೇಳಿ ಸ್ವಲ್ಪ ಒರೆಸ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಹುರಿಬೇಕು ನೋಡ್ರಿ. ಹುರಿ ಅಂತೇಳಿ ಕಲರ್ ಚೇಂಜ್ ಆಗುತ್ತೆ ಅಕ್ಕಿದು. ಈ ಥರ ಕಲರ್ ಚೇಂಜ್ ಆಗನ ಒಂದು ಪ್ಲೇಟ್ದಾಗ ತೆಗೆದಿಟ್ಕೊಳ್ಳುಮಂತ್ರಿ. ಇದನ್ನ ಭಾಳ ಸಿಂಪಲ್ ಐತ್ರಿ. ಈಗ ಅಕ್ಕಿ ತೆಗೆದಿಟ್ಕೊಂಡಿವ್ರಿ. ಅದಕ್ಕೇನು ಮಾಡೋಮ್ರಿ, ಇಲ್ಲಿ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಆಮೇಲೆ ಹೆಸರು ಬ್ಯಾಳಿ ಒಂದೇ ಒಂದು ಚಮಚ ಆಗೋಷ್ಟು ಇದು ಸಾಬುದಾನಿ ಹಾಕೊಳ್ಳುಮಂತ್ರಿ. ಎಲ್ಲ ಒಂದೊಂದು ಚಮಚ ಹಾಕೊಂಡು ಹುರಿದು ಇದು ಕೂಡ ಅಕ್ಕಿ ಒಳಗೆ ಮಿಕ್ಸ್ ಮಾಡೋಮ್ರಿ. ಇದರಿಂದ ಟೇಸ್ಟ್ ಸೂಪರ್ ಆಗಿ ಬರ್ತೈತ್ರಿ. ಇಲ್ಲಿ ಒಂದು ಕಪ್ ಆಗೋಷ್ಟು ಅವಲಕ್ಕಿ ಏನು ಮಾಡೀನ್ರಿ, ನಾ ಮಿಕ್ಸರ್ಗೆ ಹಚ್ಕೊಂಡಿನಿ ನೋಡ್ರಿ ಸಣ್ಣದಾಗೆ. ನೀವು ಬೇಕಂದ್ರೆ ಚಾಣಿಸ್ನು ತೊಗೋಬೋದ್ರಿ, ಯಾಕಂದ್ರೆ ನಾ ಇಲ್ಲಿ ಆಲ್ರೆಡಿ ಸಾಫ್ಟಾಗೆ ರುಬ್ಕೊಂಡಿನಿ ರೀ ಇದನ್ನ. ಒಂದು ಕಪ್ ಆಗೋಷ್ಟು ಅವಲಕ್ಕಿ ಹಾಕೊಂಡಿನಿ ನೋಡ್ರಿ. ಪರ್ಫೆಕ್ಟ್ ಮೆಜರ್ಮೆಂಟ್ದಾಗ ಮಾಡ್ಬೇಕ್ರಿ ಇದನ್ನ. ಒಂದು ಕಪ್ ಅವಲಕ್ಕಿಗೆ ಅರ್ಧ ಕಪ್ ಆಗೋಷ್ಟು ಪುಟಾಣಿ ಹಾಕೋಬೇಕ್ರಿ. ಇದು ಕೂಡ ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ಹಿಟ್ಟು ಹೆಂಗಿರ್ತೈತಲ್ರಿ ಅದೇ ಥರ ರುಬ್ಬೇಕ್ರಿ, ಒಟ್ಟ ತರಿ ತರಿ ಇರಬಾರ್ದ್ರಿ. ಇದನ್ನು ಕೂಡ ಮಿಕ್ಸ್ ಮಾಡೋಮಂತ್ರಿ. ಅದ್ರೊಳಗೆ ಅವಲಕ್ಕಿ ಏನು ರುಬ್ಬಿಟ್ಕೊಂಡಲ್ರಿ ಅದ್ರಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಈಗ ನೆಕ್ಸ್ಟ್ ಇವು ಏನು ಅಕ್ಕಿ ಹುರಿದಿಟ್ಕೊಂಡಿವಲ್ರಿ ಅಕ್ಕಿ ಬ್ಯಾಳಿ, ಇದು ಕೂಡ ಮಿಕ್ಸರ್ಗೆ ಹಾಕೊಂಡು ಸಣ್ಣಗೆ ರುಬ್ಕೊಳ್ಳೋಮಂತ್ರಿ. ಇದು ಮಾಡಾಕೇನು ಭಾಳ ಟೈಮ್ ಅಂತ ಹತ್ತಂಗಿಲ್ರಿ, ಜಲ್ದಿನೇ ಮಾಡ್ತೀವ್ರಿ. ಆದ್ರೆ ಮೆಜರ್ಮೆಂಟ್ ಪರ್ಫೆಕ್ಟ್ ಇರ್ಬೇಕು ನೋಡ್ರಿ, ಸೂಪರಾಗಿ ಬರ್ತಾವ್ರಿ ಚಕ್ಲಿ. ಇಲ್ಲಿ ನೋಡ್ರಿ ಹಿಟ್ಟು ಕೂಡ ರೆಡಿ ಮಾಡ್ಕೊಂಡಿನ್ರಿ. ಇದು ಕೂಡ ಎರಡು ಕಪ್ ಆಗೋಷ್ಟು ಹಿಟ್ಟು ಐತ್ರಿ. ಒಂದೆರಡು ಒಂದೂವರೆ ಕಪ್ ಆಗೋಷ್ಟು ನಾ ಅಕ್ಕಿ ಹಿಟ್ಟು ಹಾಕೊಳತ್ತೀನಿ ನೋಡ್ರಿ. ಅದು ಒಂದೂವರೆ ಕಪ್, ಇದು ಒಂದು ಒಂದೂವರೆ ಕಪ್ ರೀ. ಟೋಟಲ್ ಮೂರು ಕಪ್ ರೀ ಆಗೋಷ್ಟು ಹಿಟ್ಟು ಹಾಕೊಂಡು ಅದಕ್ಕೆ ಧನಿಯಾ ಪುಡಿ, ಜೀರಾ ಪುಡಿ, ರೆಡ್ ಚಿಲ್ಲಿ ಪೌಡ್ರ್, ಅರಿಶಿನ, ಆಮೇಲೆ ಎರಡು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳು, ಆಮೇಲೆ ಅಜ್ವಾನ್ ಕೂಡ ಹಾಕೊಂಡಿನಿ ನೋಡ್ರಿ. ಇದನ್ನ ಏನು ಮಾಡೋಮ್ರಿ, ಮಿಕ್ಸ್ ಮಾಡ್ಕೊಳಮಂತ್ರಿ ಸ್ವಲ್ಪ ಉಪ್ಪು ಹಾಕೊಂಡು. ಈಜಿ ಐತ್ರಿ ಮತ್ತು ಅಷ್ಟೇ ಮಸ್ತಾಗಿ ಬರ್ತಾವ್ರಿ. ನೀವು ಇಷ್ಟೇ ರೀ ಮೆಜರ್ಮೆಂಟ್ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅಂತ ಇಟ್ಕೋರಿ, ಒಂದೇ ಸರ್ತಿಗೆ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ಬರ್ತಾವೆ ನೋಡ್ರಿ. ಅದಕ್ಕೆ ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಬಿಸಿ ಮಾಡ್ಕೊಳತ್ತೀನಿ ರೀ. ಭಾಳ ಬಿಸಿ ಇರ್ಬೇಕ್ರಿ. ಹಾಕಂತಡಿ ಈ ಥರ ಬಬಲ್ಸ್ ಬರ್ಬೇಕು ನೋಡ್ರಿ. ಇದು ಕೂಡ ಹಾಕೊಂಡೇವ್ರಿ ನಾವು ಎಣ್ಣೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ ಚಂದಾಗಿ. ಕೈಲೇರೆ ಮಿಕ್ಸ್ ಮಾಡ್ಕೋರಿ, ಅಂದ್ರೆ ಕೈಲಿ ಅಂದ್ರೆ ಭಾಳ ಬಿಸಿ ಇರ್ತೈತಲ್ರಿ ಎಣ್ಣೆ. ಮೊದಲ ಸ್ವಲ್ಪ ಚಮಚಲೆ ಮಿಕ್ಸ್ ಮಾಡ್ಕೋರಿ, ಆಮೇಲೆ ಕೈಲಿ ಮಿಕ್ಸ್ ಮಾಡ್ಕೋರಿ ನೋಡ್ರಿ. ಹಿಂಗೆ ಮುಷ್ಟಿ ಕಟ್ಟಿದ್ರೆ ಹಿಂಗೆ ಉಂಡಿ ಥರ ಆಗ್ಬೇಕ್ರಿ.
ಈ ಕಡೆ ನೀರು ಕೂಡ ಕಾಯಿಸಿಟ್ಕೊಂಡಿನ್ರಿ. ಸಣ್ಣದಾಗಿ ಬಬಲ್ಸ್ ಬರತ್ನಾಗ ನೀರು ತೆಗೆದು ಇದ್ರೊಳಗೆ ಹಿಟ್ಟೊಳಗೆ ಹಾಕೋಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಇದನ್ನ ಕಲ್ಸ್ಕೋಬೇಕ್ರಿ. ಜಾಸ್ತಿ ಗಟ್ಟಿ ಏನ್ ಬೇಕಾಗಿಲ್ರಿ, ಸ್ವಲ್ಪ ಅಂದ್ರ ಜಾಸ್ತಿ ಗಟ್ಟಿ ಅಂದ್ರೆ ಹೆಂಗಂದ್ರಿ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ತೇವಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕ್ರಿ. ಇದನ್ನ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಹಿಟ್ಟನ್ನ ಚಂದಾಗಿ ಕಲ್ಸ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ಕಲ್ಸಿಟ್ಕೊಂಡಿನ್ರಿ. ಆಲ್ರೆಡಿ ಇದು ಹಿಟ್ಟು ಗಟ್ಟಿನೇ ಇರ್ಬೇಕ್ರಿ. ನಾವು ಕಲ್ಸತ್ನಾಗ ಏನ್ ಮಾಡ್ಕೋಬೇಕ್ರಿ, ನಾವು ಈಗ ಚಕ್ಲಿ ಹಾಕ್ತೇವಲ್ರಿ, ಒಂದ್ ಹತ್ತು ನಿಮಿಷ ಇದನ್ನ ನೆನ್ಸಿಡುಮಂತ್ರಿ. ಈಗ ಹತ್ತು ನಿಮಿಷ ಕೂಡ ಆಗೈತ್ರಿ. ಈಗ ನಾವು ಚಕ್ಲಿ ಮಾಡಾಕ ಹಿಟ್ಟು ಪರ್ಫೆಕ್ಟ್ ಆಗಿ ಕೈಯಲ್ಲೇ ಸ್ವಲ್ಪ ಮೆತ್ತಗ್ ಮಾಡ್ಕೋಬೇಕು ನೋಡ್ರಿ ಇದನ್ನ. ಇದು ನಿಮ್ಗೆ ಏನಾದ್ರು ಇನ್ನೂ ಜಾಸ್ತಿ ಗಟ್ಟಿ ಅನ್ಸತ್ತಂದ್ರ ಬಿಸಿ ನೀರ್ಲೆ ಸ್ವಲ್ಪ ಬಿಸಿನೀರ್ ಚಿಗ ಅಂದ್ರ ಬಿಸಿನೀರು ಸ್ವಲ್ಪ ಅದ್ರ ಮ್ಯಾಲ ಸಿಂಬರ್ಸ್ಬೇಕ್ರಿ. ನೋಡ್ರಿ, ಕೈಯಲ್ಲೇನೆ ಸಾಫ್ಟಾಗಿ ರೆಡಿ ಆಗೈತ್ರಿ. ಈಗ ನಾ ಚಕ್ಲಿ ಮನಿಯೊಳಗ ಹಿಟ್ಟು ತುಂಬ್ತೀನಿ ರೀ. ನನ್ನ ಕಡೆ ಹಳಿ ಮಾಡಲ್ ಐತ್ರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂತೀನಿ ರೀ ನಾ. ಎಣ್ಣೆ ಹಚ್ಕೊಂತು ಹಾಕೋದ್ರಿಂದ ಜಲ್ದಿ ಹಿಟ್ಟು ಬೀಳ್ತೈತ್ರಿ. ಹಂಗಂತೇಳಿ ಈಗ ನೋಡ್ರಿ ನಾ ಹಿಟ್ಟು ರೆಡಿ ಮಾಡ್ಕೊಂಡೀನಿ ರೀ. ಆ ಕಡೆ ಎಣ್ಣೆ ಕೂಡ ಹಚ್ಕೊಳತ್ತೀನಿ ರೀ ನಾ ಚ ಚಕ್ಲಿ ಮನೆಗೆ. ಈಗ ಸಿಂಪಲ್ ರೀ, ಅದ್ರೊಳಗೆ ತುಂಬಿ ಚಕ್ಲಿ ಹಾಕೋದು ನೋಡ್ರಿ, ಇಷ್ಟೇ ರೀ. ಏನು ಅಷ್ಟೇನು ಇದು ಇಲ್ರಿ. ನೋಡ್ರಿ, ಚಕ್ಲಿ ಮನೆಯೊಳಗೆ ಹಾಕೊಂಡೇನ್ರಿ. ಈಗ ಚಕ್ಲಿ ಹಾಕೊಂಬಂತ್ರಿ. ಸೂಪರಾಗಿ ಬರ್ತಾವ ನೋಡ್ರಿ. ನೀವು ಗಟ್ಟಿಗೆ ಹಿಟ್ಟು ಹಾಕಿದ್ರಿ ಅಂದ್ರೆ ಕಟ್ ಆಗ್ತಾವ್ರಿ. ಸ್ವಲ್ಪ ಸಾಫ್ಟ್ ಮಾಡಿ ಹಾಕೋದ್ರಿಂದ ಒಟ್ಟ ಕಟ್ಟಾಗಲ್ರಿ ಚಕ್ಲಿ. ನೋಡ್ರಿ, ಚಕ್ಲಿ ರೆಡಿ ಆಗೈತ್ರಿ. ನಾ ಅದೇ ರೀತಿ ಎಲ್ಲ ಚಕ್ಲಿ ಮಾಡಿ ಇಟ್ಕೊಳತ್ತೀನಿ ರೀ. ಫಸ್ಟ್ ಚಕ್ಲಿ ಮಾಡಿಟ್ಕೊಂಡು ಎಣ್ಣೆ ಒಳಗೆ ಕರೆದ್ರೆ ಈಜಿ ಆಗ್ತೈತಿ ನೋಡ್ರಿ. ಈಗ ನಾ ಎಲ್ಲ ಚಕ್ಲಿ ಮಾಡಿ ಇಟ್ಕೊಂಡೀನಿ ರೀ. ಎಣ್ಣೆ ಕರಿಯಂಬರ್ರಿ. ಈಗ ನೋಡ್ರಿ, ಒಂದೊಂದಾಗಿ ಸೊಕಾಸ ಎಣ್ಣೆ ಒಳಗೆ ಬಿಡ್ಬೇಕ್ರಿ. ಇವು ಬಬಲ್ಸ್ ಬರತ್ತಾವಲ್ರಿ, ಬಬಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗು ಆಗನ್ನೇ ತಿರುವು ಹಾಕ್ಬೇಕು ನೋಡ್ರಿ. ಒಮ್ಮೆ ಹಾಕಂತಡಿ ತಿರುವು ಹಾಕ್ಬಾರ್ದ್ರಿ, ಯಾಕಂದ್ರೆ ಕಟ್ ಆಗ್ತಾವ್ರಿ ಅವು. ನೋಡ್ರಿ, ಸಣ್ಣಗೆ ಸಾರ್ಕ ಹಿಂಗೆ ಕೆಳಗ ಮ್ಯಾಗ ಕೆಳಗ ಮ್ಯಾಗ ಮಾಡಬಾರ್ದ್ರಿ. ಒಂದ್ ಎರಡು ಸರ್ತಿ ಮೂರ್ ಸರ್ತಿ ಮಾಡಿದ್ರೆ ಸಾಕು ನೋಡ್ರಿ. ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗತ್ತವಲ್ರಿ, ತೆಗಿಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ಸತ್ತವ್ರಿ. ಬಾಯಾಗಿಟ್ರೆ ಸಾಕ್ರಿ, ಅಷ್ಟು ಮಸ್ತ್ ಕರ್ಗಂತ ಚಕ್ಲಿ ಅದಾವ ನೋಡ್ರಿ. ಒಂದೇ ಸರ್ತಿಗೆ ಯಾರು ಬೇಕಾದ್ರೂ ಪರ್ಫೆಕ್ಟಾಗಿ ಮಾಡುವಂಥ ಚಕ್ಲಿ ರೀ. ಇಷ್ಟಕ್ಕೆ ನೀವು ಮೆಜರ್ಮೆಂಟ್ ಫಾಲೋ ಮಾಡ್ಬೇಕಾಗುತ್ತೆ ನೋಡ್ರಿ. ಅದೇ ರೀತಿ ನಾವು ಉಳಿದಿರೋ ಚಕ್ಲಿಗಳನ್ನೆಲ್ಲ ಫ್ರೈ ಮಾಡಿ ತೊಗೊಳತ್ತೀನಿ ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ. ನೋಡ್ರಿ, ಅದೇ ರೀತಿ ನಾ ಎಲ್ಲ ಚಕ್ಲಿನ ಫ್ರೈ ಮಾಡಿ ಇಟ್ಕೊಳತ್ತೀನಿ ನೋಡ್ರಿ.
ಕಲರ್ ಕೂಡ ನೋಡ್ರಿ ಎಷ್ಟ್ ಮಸ್ತಾಗಿ ಬಂದೈತ್ರಿ. ಒಂದ್ ಸರ್ತಿ ಈ ಹಬ್ಬಕ್ಕೆ ಈ ಚಕ್ಲಿನ ಟ್ರೈ ಮಾಡ್ರಿ. ನಾ ಹೇಳೋ ರೀತಿ ಒಳಗ ಚಕ್ಲಿನ ಟ್ರೈ ಮಾಡ್ರಿ. ನೋಡ್ರಿ, ಎಲ್ಲ ಚಕ್ಲಿ ಮಾಡಿ ಪ್ಲೇಟಿಂಗು ಮಾಡ್ಕೊಂಡೀನಿ. ಸೂಪರ್ ಆಗಿ ಬಂದವ್ರಿ. ಅದೇ ಅದೇ ರೀತಿ ನಿಮ್ಗೊಂದು ಚಕ್ಲಿನ ನಾ ಕೈ ತೋರಿಸ್ತೀನಿ ರೀ, ಹೆಂಗೆ ಬಂದವು, ಕ್ರಿಸ್ಪಿನೆಸ್ ಹೆಂಗದಾವ ಅಂತೇಳಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಜಸ್ಟ್ ಹಿಂಗೆ ಕೈಯಾಗ ಟಚ್ ಮಾಡಿದ್ರೆ ಸಾಕ್ರಿ, ಕಟ್ ಆಗ್ಬೇಕ್ರಿ. ನೋಡ್ರಿ, ಆಲ್ರೆಡಿ ನನ್ನ ಮಕ್ಕಳು ಕೂಡ ತೊಗೊಂಡ್ ತಿನ್ನತ್ತಾರ್ರಿ. ಏನಿಲ್ರಿ ನೋಡ್ರಿ, ಜಸ್ಟ್ ಹಿಂಗೆ ತೊಗೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಕಟ್ ಆಗ್ಲಕತ್ತಾವ್ರಿ ಚಕ್ಲಿ. ಅಟ್ ಸೂಪರ್ ಆಗಿ ಬಂದವ್ ನೋಡ್ರಿ. ಒಂದ್ ಸರ್ತಿ ಈ ಹಬ್ಬಕ್ಕೆ ಚಕ್ಲಿನ ಟ್ರೈ ಮಾಡ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಕಲರ್ ಕೂಡ ಬಂದವ್ರಿ. ಒಂದೇ ಸರ್ತಿಗೆ ಗ್ಯಾರಂಟಿ ಸಮೇತ ನಾ ಹೇಳ್ತೀನಿ ರೀ, ಒಂದೇ ಸರ್ತಿಗೆ ನೀವು ನಾ ಹೇಳೋ ಮೆಜರ್ಮೆಂಟ್ ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಬರ್ತಾವ ನೋಡ್ರಿ.